ಹೇಳ್ತಾರೆ ಅವ್ರು. ನೋಡಿ, ನಿಮಗೆ ಅಕ್ರಾಸ್ the state ಸಮಸ್ಯೆ ಪರಿಹಾರ ಆಗಬೇಕಾಗಿದೆ. ಈಗ ಆಲ್ರೆಡಿ ಬೆಲ್ಗಾಂ ಜಿಲ್ಲೆದು ಒಂದು ಇಶ್ಯೂ ಬಿಟ್ಟರೆ ಉಳಿದ ಎಲ್ಲ ಜಿಲ್ಲೆಯವರು ಒಪ್ಕೊಂಡಿದ್ದಾರೆ. ಅಲ್ಲಿ ಕೂಡ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೇತೃತ್ವ ವಹಿಸಿದ್ದಾರೆ. ಅದನ್ನು ಖಂಡಿತ ಪರಿಹಾರ.
ಪಾಟೀಲ್ ಅವರು ಹೇಳ್ತಿರೋದು ಅದೇ, ಬೆಳಗಾವಿನೇ ನಾವು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ.
ಸರ್, ಅವ್ರು ಹೇಳ್ತಾ ಇರೋದು ಪವರ್ ಟ್ಯಾಕ್ಸು ವಾಟರ್ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಮಾತ್ರ 3200 ಸರ್.
ನೋಡ್ರಿ, ಬೆಲ್ಗಾಂನಲ್ಲಿ ಇರ್ತಕ್ಕಂಥ ಸಮಸ್ಯೆ ಬೇರೆ, ಅದನ್ನು ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ನೇತೃತ್ವದಲ್ಲಿ ಬಗೆಹರಿಸ್ಕೊಳ್ತಾರೆ.
ಸರ್ಕಾರದ ಆದೇಶಕ್ಕೆ ಕಡ್ಡಿ ತುಂಡಂಗ್ ಮಾತಾಡ್ತಾ ಇದಾರಲ್ಲ ಸರ್ ಅವರು.
ಸರ್, ಈಗ
ನೀವು ಸಿಎಂ ಪ್ರೆಸ್ ಮೀಟ್ ಮಾಡಿದ ತಕ್ಷಣನೇ ಅವ್ರು ನಾವು 50 ರೂಪಾಯಿ
ಗೊಂದಲ ಆಗಲ್ವಾ ಅಂತ ಸರ್?
ಸರ್, ಹಂಗಲ್ಲ ಹಂಗಲ್ಲ, ಒಂದು ನಿಮಿಷ ಸರ್, ಅವ್ರದ್ದೇನು ಗೊತ್ತಾ ಅಂದ್ರೆ ನಮ್ದು ವಿದ್ಯುತ್ ದರ ಇರ್ಬೋದು, ಮತ್ತೆ ವಾಟರ್ ಟ್ಯಾಕ್ಸ್ ಇರ್ಬೋದು, ಅದು ಬಿಟ್ಕೊಂಡು ಅವ್ರಿಗೆ ಎಥನಾಲ್ ಇರ್ಬೋದು, ಇದು ಫೈನಲ್ ಆಗೋ ತನಕ ನಾವು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ.
ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು. ಅದು ವಾಟರ್ ಟ್ಯಾಕ್ಸು 3200 ಅಷ್ಟೇ
ಹಂಗ ಸರ್ಕಾರದ ಸ್ಟ್ಯಾಂಡ್
ಅದನ್ನ ನಾವು ಮಾಡಿದ್ಮೇಲಾದ್ರೂ, ಸಹಾಯ ಮಾಡಿದ್ಮೇಲಾದ್ರೂ ಮಾಡ್ತಾರಲ್ಲ ಅವರು.
ಸರ್, 3200 ಅಷ್ಟೇ ಸರ್, 50 ರೂಪಾಯಿ ಅಲ್ಲ ಸರ್.
ಇರೋ ನಿಮಿಷ ಮಾತಾಡ್ಲಿ.
50 ರೂಪಾಯಿ ಮಾಡದೇ ಇದ್ರೂ ನಾವು ಮಾಡಿಸ್ತೀವಿ, ಆಯ್ತಾ?
ಓಕೆ, ಸರ್ಕಾರದ ಬರೀ ಅಸ್ತ್ರ ಇದೆ.
ಕೊನೆಗೆ ನಂಬಲ್ಲೇ ಉಳಿದಿರ್ತಕ್ಕಂಥ ದುಡ್ಡಿನಲ್ಲಿ 50 ರೂಪಾಯಿ ಕೊಟ್ಟು ಮುಟ್ಟಿಸ್ತೀವಿ, ಅದನ್ನು ಮಾಡ್ತೀವಿ, ಆಯ್ತಾ?